ನಟ ಕಮಲ್ ಹಾಸನ್ ಇಂದು ಕ್ಷಮೆಯನ್ನ ಕೇಳ್ತಾರಾ? ಯಾಕಂದ್ರೆ ಹೈಕೋರ್ಟ್ನಲ್ಲಿ ಇಂದು ಅರ್ಜಿ ವಿಚಾರಣೆ ನಡೆಯಲಿದೆ. ಈಗಾಗಲೇ ಮೊನ್ನೆ ಹೈಕೋರ್ಟ್ನಲ್ಲಿ ಸ್ವತಃ ನ್ಯಾಯಮೂರ್ತಿಗಳೇ ಕಿವಿ ಮಾತನ್ನ ಹೇಳಿದ್ರು, ಕ್ಷಮೆಯನ್ನ ಕೇಳಿ ಅಂತ. ಆದ್ರೂ ಕೂಡ ನಟ ತನ್ನ ಮೊಂಡುತನವನ್ನ ಬಿಡಲಿಲ್ಲ. ಇನ್ನು ಇವತ್ತು ಅರ್ಜಿ ವಿಚಾರಣೆ ನಡೆಯಲಿದ್ದು, ಇವತ್ತು ಕ್ಷಮೆ ಯಾಚಿಸ್ತಾರಾ ಅನ್ನೋದರ ಕುರಿತು ಪ್ರಶ್ನೆ ಮೂಡಿರುವಂಥದ್ದು. ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ಭದ್ರತೆ ಕಲ್ಪಿಸುವಂತೆ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿರುವ ನಟ ರಾಜ್‌ಕಮಲ್ ಫಿಲ್ಮ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆ ಕೋರ್ಟ್ ಮೊರೆ ಹೋಗಿದೆ. ಅರ್ಜಿ ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಲಾಗಿತ್ತು. ಇನ್ನು ನಿನ್ನೆ ಸುಪ್ರೀಂ ಕೋರ್ಟ್ಗೂ ಕೂಡ ನಟ ಕಮಲ್ ಹಾಸನ್ ಅರ್ಜಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ನಲ್ಲೇ ವಿಚಾರಣೆಯನ್ನ ಎದುರಿಸಿ ಅಂತ ಸುಪ್ರೀಂ ಹೇಳಿತ್ತು. ಹೀಗಾಗಿ ಇವತ್ತು ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದ್ದು, ನಟ ಕಮಲ್ ಹಾಸನ್ ಕ್ಷಮೆ ಕೇಳ್ತಾರಾ ಅಥವಾ ಇಲ್ವಾ ಕಾದು ನೋಡಬೇಕು. ಒಂದು ಕಡೆ ಕ್ಷಮೆ ಕೇಳದೇ ಇದ್ರೆ ಥಗ್ ಲೈಫ್ ಚಿತ್ರ ಬಿಡುಗಡೆಗೆ ಅನುಮತಿ ಕೊಡೋದೇ ಇಲ್ಲ ರಾಜ್ಯದಲ್ಲಿ ಅಂತ ಫಿಲ್ಮ್ ಚೇಂಬರ್ ಖಡಾಖಂಡಿತವಾಗಿ ಹೇಳಿದೆ. ಸದ್ಯ ಥಗ್ ಲೈಫ್ ಸಿನಿಮಾ ರಾಜ್ಯದಲ್ಲಿ ಬಿಡುಗಡೆ ಆಗಬಾರದು ಅಂತ ಕನ್ನಡಿಗರು ವಿರೋಧವನ್ನ ಕೂಡ ವ್ಯಕ್ತಪಡಿಸಿರುವಂಥದ್ದು. ಹಾಗೆ ಫಿಲ್ಮ್ ಚೇಂಬರ್ ಕೂಡ ಅವಕಾಶವನ್ನ ಕೊಟ್ಟಿಲ್ಲ. ಸೊ ಹೀಗಾಗಿ ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ನಟ ಕಮಲ್ ಹಾಸನ್ ಕ್ಷಮೆ ಯಾಚಿಸ್ತಾರಾ ಅಥವಾ ಇಲ್ವಾ ಅನ್ನೋದ್ರ ಕುರಿತು ಇನ್ನಷ್ಟೇ ಕಾದು ನೋಡಬೇಕು.